ಚಿತ್ರ ಕೋಟಿಗೊಬ್ಬ. ಹಾಡು ಕಾವೇರಿಗೆ ಕಾಲುಂಗುರ ತೊಡಿಸಿ. ಕಾವೇರಿಗೆ ಕಾಲುಂಗುರ ತೊಡಿಸಿ, ಕೊಡಚಾದ್ರಿಗೆ ಕೈಬಳೆ ಕೊಡಿಸಿ. ಕಾವೇರಿಗೆ ಕಾಲುಂಗುರ ತೊಡಿಸಿ, ಕೊಡಚಾದ್ರಿಗೆ ಕೈಬಳೆ ಕೊಡಿಸಿ, ಮಲೆನಾಡಿಗೆ ಮಳೆಯನ್ನು ಮೂಡಿಸಿ, ಪ್ರೀತಿಸುವೆನು ಈ ಜೀವ ಭರಿಸಿ. ಓ ಕನ್ನಡದ ಹೆಣ್ಣೆ ಕೋಟಿ ನಮನ, ನಮ್ಮ ಪ್ರೀತಿಗರಡೇ ಅಕ್ಷರ, ಅದರಾಳ ಗೌರಿ ಶಂಕರ. ಕಾವೇರಿಗೆ ಕಾಲುಂಗುರ ತೊಡಿಸಿ, ಕೊಡಚಾದ್ರಿಗೆ ಕೈಬಳೆ ಕೊಡಿಸಿ. ಜಾರೋ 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 ಜೋಗದ ಜಡಿಯಲಿ ಜಾರಲೇ, ಚಿನ್ನ ನಿನ್ನ ಕಣ್ಣು ಕೊಡಗಿನ ಕೊಡೆಯಲಿ ಕೂಡಲೇ. ನೀ ನಿಂತಾಗ ಬೇಲೂರಿನ ಬೊಂಬೆಯು, ಮಳೆ ನಡೆದಾಗ ಮೈ ನಡೆದ ಆ ಗೊಂಬೆಯು, ನಿನ್ನ ಬಣ್ಣನೆ ಬಾದಾಮಿ ಚಿತ್ರಾವಳಿ, ನಿನ್ನ ಕಣ್ಣೋಟ ಕನಸುಗಳು ಕರಾವಳಿ. ಜನ್ಮ ಪ್ರತಿಗಾಗಿ ಹುಟ್ಟಿ ಬರುವ ನಿನ್ನೊಳಗಾಗಿ, ಜನ್ಮ ಪ್ರತಿ ಆಸರೆಗಾಗಿ ಹುಟ್ಟಿ ಬರುವ ಆಯಿಯಾಗಿ. ಓ ಕನ್ನಡದ ಹೆಣ್ಣೆ ನಿನಗೆ ಕೋಟಿ ನಮನ, ನಮ್ಮ ಪ್ರೀತಿ ಎರಡೇ ಅಕ್ಷರ, ಅದರಲ್ಲ ಗೌರಿ ಶಂಕರ. ಕಾವೇರಿಗೆ ಕಾಲುಂಗುರ ತೊಡಿಸಿ, ಕೊಡಚಾದ್ರಿಗೆ ಕೈಬಳೆ ಕೊಡಿಸಿ. ನಿನ್ನ ಆಸೆ ಅನ್ನೋ ರಂಗನ ತಿಟ್ಟಿನ ಹಕ್ಕಿನ, ನಿನ್ನ ಅಂದ ಅನ್ನೋ ನಾಗರ ಹೊಳೆಯಲಿ ಅವಿತೇನ. ನಿನ್ನ ಸ್ಪರ್ಶನ ಸಹ್ಯಾದ್ರಿ ತಂಗಾಳಿಯೇ, ನಿನ್ನ ನಗುವಲ್ಲಿ ನರ್ತಿಸು ಕಾರಂಜಿಯು, ನಿನ್ನ ಹೃದಯನ ಪ್ರತಿಧ್ವನಿಸ ಆ ಗುಮ್ಮಟ, ನಿನ್ನ ಮನಸ್ಸೊಂದು ಕರ್ನಾಟಕ ಭೂಪಟ. ಜನ್ಮ ಪ್ರತಿಗಾಗಿ ಹುಟ್ಟಿ ಬರುವ ನಿನ್ನವನಿಗಾಗಿ, ಜನ್ಮ ಪ್ರತಿ ಆಸರೆಗಾಗಿ ಹುಟ್ಟಿ ಬರುವ ಹಾಯಾಗಿ. ಓ ಕನ್ನಡದ ಹೆಣ್ಣೆ ನಿನಗೆ ಕೋಟಿ ನಮನ, ನಮ್ಮ ಪ್ರೀತಿಗರಡೇ ಅಕ್ಷರ, ಅದರಳ ಗೌರಿ ಶಂಕರ. ಕಾವೇರಿಗೆ ಕಾಲುಂಗುರ ತೊಡಿಸಿ, ಕೊಡಚಾದ್ರಿಗೆ ಕೈಬಳೆ ತೊಡಿಸಿ, ಮಲೆನಾಡಿನ ಮಳೆಯನ್ನು ಮೂಡಿಸಿ, ಪ್ರೀತಿಸು ಈ ಜೀವ ಭರಿಸಿ. ಓ ಕನ್ನಡದ ಹೆಣ್ಣೆ ನಿನಗೆ ಕೋಟಿ ನಮನ, ನಮ್ಮ ಪ್ರೀತಿಗರಡೇ ಅಕ್ಷರ, ಅದರಲ್ಲ ಗೌರಿ ಶಂಕರ, ಅದರಲ್ಲ ಗೌರಿ ಶಂಕರ. ಕಾವೇರಿಗೆ ಕಾಲುಂಗುರ ತೊಡಿಸಿ, ಕೊಡಚಾದ್ರಿಗೆ ಕೈಬಳೆ ಕೊಡಿಸಿ.
ಮಲೆನಾಡಿನ ಮಳೆಯನ್ನು ಮೂಡಿಸಿ, ಪ್ರೀತಿಸಿ ಈ ಜೀವ ಬೆರೆಸಿ, ಓ ಕನ್ನಡದ ಎಣ್ಣೆ ನಿನಗೆ ಕೋಟಿ ನಮನ, ನಮ್ಮ ಪ್ರೀತಿ ಎರಡೇ ಅಕ್ಷರ. ಚಿತ್ರ ಸೂಪರ್ ಹಿಟ್ಟು, ಸಾಂಗ್ಸು ಸೂಪರ್ ಹಿಟ್ಟು. ಡಾಕ್ಟರ್ ವಿಷ್ಣುವರ್ಧನ್ ಸರ್ ಹುಟ್ಟುಹಬ್ಬದ ಶುಭಾಶಯಗಳು. Love you boss, love you boss, miss you.